ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ ಹನುಮ ಹನುಮದಾದಿ ವಾನರರು ವೃಕ್ಷ ಬಿಲದಲ್ಲಿ ಸ್ವಯಂಪ್ರಭೆಯನ್ನು ಕಂಡುದು ಎಂಬ ಐವತ್ತನೆಯ ಸರ್ಗಕ್ಕೆ ಸ್ವಾಗತ. ಹನುಮಂತನು ತಾರಾ ಅಂಗದರೊಡನೆ ಸೇರಿ ವಿಂಧ್ಯ ಪರ್ವತದ ಗುಹೆಗಳಲ್ಲಿಯೂ ಕಾಡುಗಳಲ್ಲಿಯೂ ಸೀತೆಯನ್ನು ಹುಡುಕುತ್ತಿದ್ದರು. ಆ ಮೂವರು ಬೆಟ್ಟದಲ್ಲಿ ಸಿಂಹ ಶಾರ್ದೂಲಾದಿ ಕ್ರೂರ ಜಂತುಗಳಿಂದ ಭಯಂಕರವಾದ ಮಹಾವನವನ್ನು ಪ್ರವೇಶಿಸಿ ಅಲ್ಲಿನ ಕಲ್ಲು ಬಂಡೆಗಳನ್ನು ನದಿಗಳನ್ನು ಕದಲಿಸಿ ನೋಡಿದರು. ದೊಡ್ಡ ದೊಡ್ಡ ಗಿರಿ ನದಿಗಳುಳ್ಳ ವಿಷಮ ಪ್ರದೇಶಗಳಲ್ಲಿಯೂ ತಿರುಗಿ ನೋಡುತ್ತಿದ್ದರು. ಕೊನೆಗೆ ಅವರೆಲ್ಲರೂ ಆ ಬೆಟ್ಟದ ನೈಋತ್ಯದ ಮೂಲೆಯಲ್ಲಿದ್ದ ಒಂದು ಶಿಖರದ ಕೊನೆಗೆ ಹೋದರು. ಅಲ್ಲಿರುವಾಗಲೇ ಸುಗ್ರೀವನು ಅವರಿಗೆ ನಿರ್ಣಯಿಸಿಕೊಟ್ಟಿದ್ದ ತಿಂಗಳ ಕಾಲವು ಮೀರಿ ಹೋಯಿತು. ಆ ಪ್ರದೇಶವು ಅಸಂಖ್ಯಾತಗಳಾದ ಗುಹೆಗಳಿಂದಲೂ ಮಹಾ ಅರಣ್ಯಗಳಿಂದಲೂ ಕೂಡಿ ಮಹತ್ತರವಾಗಿದ್ದುದರಿಂದ ಅಲ್ಲಿ ಹುಡುಕುವುದು ಯಾರಿಗೂ ಸಾಧ್ಯವಿಲ್ಲ. ಹಾಗಿದ್ದರೂ ವಾಯುಪುತ್ರನಾದ ಹನುಮಂತನು ಆ ದುರ್ಗಮ ಪ್ರದೇಶಗಳೆಲ್ಲವನ್ನೂ ಸುತ್ತಿ ಸುತ್ತಿ ಹುಡುಕುತ್ತಿದ್ದನು. ಈ ಹನುಮಂತನಂತೆಯೇ ಗಜ, ಗವಾಕ್ಷ, ಗವಯ, ಶರಭ, ಗಂಧಮಾದನ, ಮೈಂದ, ದ್ವಿವಿಧ, ಸುಷೇಣ, ಜಾಂಬವಂತ, ನಳ ಮುಂತಾದವರು, ಯುವರಾಜನಾದ ಅಂಗದನು, ವನ ಸಂಚಾರದಲ್ಲಿ ಚೆನ್ನಾಗಿ ಪರಿಶ್ರಮವುಳ್ಳ ತಾರನು ಒಬ್ಬರಿಗೊಬ್ಬರು ಬೆಂಬಲವಾಗಿದ್ದುಕೊಂಡು ಅನೇಕ ಪರ್ವತ ಶ್ರೇಣಿಗಳಿಂದ ತುಂಬಿದ ಆ ದಕ್ಷಿಣ ದಿಕ್ಕಿನ ಪ್ರದೇಶಗಳೆಲ್ಲವನ್ನೂ ಸುತ್ತಿ ಬರುತ್ತಿದ್ದರು. ಅವರೆಲ್ಲರೂ ಹೀಗೆ ಸುತ್ತುತ್ತಿರುವಾಗ ಮುಂದೆ ಒಂದು ಬಿಲವನ್ನು ಕಂಡರು. ಆ ಬಿಲವನ್ನು ಪ್ರವೇಶಿಸುವುದು ಯಾರಿಗೂ ಸಾಧ್ಯವಿಲ್ಲ. ಅದಕ್ಕೆ ವೃಕ್ಷ ಬಿಲವೆಂದು ಹೆಸರು. ಅದು ಮಯನೆಂಬ ದಾನವನಿಂದ ರಕ್ಷಿಸಲ್ಪಡುತ್ತಿರುವುದು. ಆ ಬಿಲದ್ವಾರಕ್ಕೆ ಬರುವಷ್ಟರಲ್ಲಿ ಆ ವಾನರರೂ ಕೂಡ ಅಲ್ಲಲ್ಲಿ ಸುತ್ತಿ ಬಂದ ಬಾಯಾರಿಕೆಯಿಂದ ಆ ಬಾಯಾರಿಕೆಯಿಂದಲೂ ಹಸಿವಿನಿಂದಲೂ ಬಹಳವಾಗಿ ಬಳಲಿ ದಾಹಶಾಂತಿಗಾಗಿ ಅತ್ಯಾತುರ ಪಡುತ್ತಿದ್ದರು. ಈ ವಾನರರೆಲ್ಲರೂ ಗಿಡ ಬಳ್ಳಿಗಳಿಂದ ತುಂಬಿದ ಆ ಮಹಾಬಿಲವನ್ನು ನೋಡುತ್ತಿರುವಾಗಲೇ ಆ ಬಿಲದೊಳಗಿನಿಂದ ಕ್ರೌಂಚಗಳು, ಹಂಸಗಳು, ಸಾರಸ ಪಕ್ಷಿಗಳು ಹೊರಕ್ಕೆ ಹೊರಟು ಬರುತ್ತಿದ್ದವು. ನೀರಿನಲ್ಲಿ ನೆನೆದು ಕಮಲ ಧೂಳಿಯಿಂದ ಕೆಂಪಾದ ಗರಿಗಳುಳ್ಳ ಚಕ್ರವಾಕಗಳು ಹಾರಿ ಬರುತ್ತಿದ್ದವು. ಘಮಘಮಿಸುತ್ತಿರುವ ಕಮಲದ ಸುವಾಸನೆಯು ಆ ಬಿಲದೊಳಗಿನಿಂದ ಹೊರಗೆ ಬರುತ್ತಿತ್ತು. ಮರಗಳಿಂದ ಮುಚ್ಚಿ ಬೇರೊಬ್ಬರಿಗೆ ದುರ್ಗಮವಾಗಿದ್ದರು ಆ ಬಿಲದೊಳಗಿನಿಂದ ಹೀಗೆ ಜಲಪಕ್ಷಿಗಳು ಸುಗಂಧವು ಹೊರಗೆ ಬರುವುದನ್ನು ನೋಡಿ ವಾನರರೆಲ್ಲರೂ ಆಶ್ಚರ್ಯಭರಿತರಾಗಿ ನಿಂತಿದ್ದರು.
ಬಲಾಢ್ಯರಾಗಿಯೂ ತೇಜಸ್ವಿಗಳಾಗಿಯೂ ಇರುವ ಆ ವಾನರರು ಅನೇಕ ಜಂತುಗಳಿಂದ ಕೂಡಿ ದೈತ್ಯನಾದ ಬಲಿಗೆ ವಾಸಸ್ಥಳವಾದ ಪಾತಾಳದಂತೆ ಕಣ್ಣಿಂದ ನೋಡುವುದಕ್ಕೂ ಸಾಧ್ಯವಾಗದಷ್ಟು ಮಹಾ ಭಯಂಕರವಾಗಿಯೂ ದುಷ್ಪ್ರವೇಶವಾಗಿಯೂ ಇರುವ ಆ ಮಹಾಬಿಲವನ್ನು ನೋಡುತ್ತಾ ಸ್ತಬ್ಧರಾಗಿ ನಿಂತು, ಇದೇನು ಪಾತಾಳವೋ ಅಥವಾ ರಾಕ್ಷಸ ಮಾಯೆಯೋ ಎಂದು ಶಂಕಿಸುತ್ತಾ ಸಮೀಪಕ್ಕೆ ಬಂದರು. ಆಗ ಪರ್ವತ ಶಿಖರದಂತೆ ಆಕಾರವುಳ್ಳ ಹನುಮಂತನು ದುರ್ಗ ಮಾರ್ಗಗಳಲ್ಲಿಯೂ ಮಹಾರಣ್ಯಗಳಲ್ಲಿಯೂ ನಿರ್ಭಯವಾಗಿ ಸುತ್ತಿ ಬಳಲಿಕೆಯುಳ್ಳವನಾದುದರಿಂದ ಸುತ್ತಲೂ ಇದ್ದ ವಾನರರನ್ನು ಕುರಿತು, ಎಲೈ ಮಿತ್ರರೇ, ಸುತ್ತಿ ಸುತ್ತಿ ಹುಡುಕಿ ನಾವೆಲ್ಲರೂ ಬಹಳವಾಗಿ ಬಳಲಿ ಹೋದೆವು. ಆದರೂ ಸೀತೆಯು ಸಿಕ್ಕಲಿಲ್ಲ. ನಮಗಾದರೂ ಸಹಿಸಲಾರದ ಬಾಯಾರಿಕೆಯು ಹುಟ್ಟಿರುವುದು. ಇದು ಇಲ್ಲಿ ಈ ಗುಹೆಯಿಂದ ಹಂಸಗಳು, ಕ್ರೌಂಚಗಳು, ಸಾರಸಗಳು, ಚಕ್ರವಾಕಗಳು ನೀರಿನಲ್ಲಿ ನೆನೆದು ಸಾಲು ಸಾಲಾಗಿ ಹೊರಟು ಬರುತ್ತಿರುವವು. ಮತ್ತು ಈ ಗುಹೆಯ ಬಾಗಿಲು ಮರಗಳು ಹಚ್ಚಗೆ ಚೆನ್ನಾಗಿ ಬೆಳೆದಿರುವವು. ಇದರಿಂದ ಈ ಗುಹೆಯಲ್ಲಿ ಜಲಪೂರ್ಣವಾದ ಬಾವಿಯಾಗಲಿ ಮಡುವಾಗಲಿ ಇರುವುದೆಂಬುದರಲ್ಲಿ ಸಂದೇಹವಿಲ್ಲ ಎಂದನು. ಈ ಮಾತನ್ನು ಕೇಳಿದೊಡನೆ ಬಾಯಾರಿ ಬಳಲಿದ್ದ ಆ ವಾನರರಿಗೂ ಅದನ್ನು ಪ್ರವೇಶ ಮಾಡಿಬಿಡಬೇಕೆಂಬ ಉತ್ಸಾಹವು ಹುಟ್ಟಿತು. ಆಗಲೇ ಅವರೆಲ್ಲರೂ ಬಿಲದೊಳಗೆ ನುಗ್ಗಿದರು. ಅದರ ಅಂತರ್ಭಾಗವು ಗಾಢಾಂಧಕಾರದಿಂದ ಮುಚ್ಚಿ ನೋಡಿದಾಗಲೇ ನಡುಕವನ್ನು ಹುಟ್ಟಿಸುವಷ್ಟು ಮಹಾಭಯಂಕರವಾಗಿದ್ದುದನ್ನು ನೋಡಿದರು. ಅವರು ಮುಂದೆ ಮುಂದೆ ಹೋದ ಹಾಗೆಲ್ಲ ಆ ಬಿಲದಿಂದ ತಮಗಿದಿರಾಗಿ ಹೊರಟು ಬರುತ್ತಿದ್ದ ಸಿಂಹಗಳನ್ನು, ಇನ್ನೂ ಅನೇಕ ಮೃಗಗಳನ್ನು, ಪಕ್ಷಿಗಳನ್ನು ಕಂಡರು. ಆದರೂ ಎದೆಗುಂದದೆ ಕತ್ತಲೆ ಕವಿದ ಆ ಮಹಾಬಿಲಕ್ಕೆ ಪ್ರವೇಶಿಸಿಬಿಟ್ಟರು. ಅಲ್ಲಿ ಆ ವಾನರರಿಗೆ ಕಣ್ಣುಗಳಾಗಲಿ ಅವರ ವೀರ್ಯವಾಗಲಿ ಯಾವುದೊಂದು ಕೆಲಸಕ್ಕೆ ಬಾರದೆ ಹೋಯಿತು. ಹಾಗಿದ್ದರೂ ಅವರು ವಾಯು ಸಂಚಾರದಂತೆ ತಡೆಯಿಲ್ಲದೆ ಆ ಕತ್ತಲೆಯಲ್ಲಿಯೇ ವೇಗದಿಂದ ನಡೆದು ಹೋಗುತ್ತಿದ್ದರು. ಕೊನೆಗೆ ಬಹುದೂರಕ್ಕೆ ಹೋದ ಮೇಲೆ ಅಲ್ಲಿ ಅತ್ಯಂತ ಪ್ರಕಾಶಮಾನವಾಗಿ ರಮಣೀಯವಾದ ಒಂದಾನೊಂದು ಪ್ರದೇಶವು ಇವರ ಕಣ್ಣಿಗೆ ಗೋಚರಿಸುವಂತಾಯಿತು. ದೊಡ್ಡ ಮರಗಳ ಸಮೂಹದಿಂದ ದುರ್ಗಮವಾಗಿ ಗಾಢಾಂಧಕಾರದಿಂದ ತುಂಬಿದ ಆ ಬಿಲದಲ್ಲಿ ಆ ವಾನರರು ಒಬ್ಬರನ್ನೊಬ್ಬರು ಬಿಗಿಯಾಗಿ ತಬ್ಬಿಕೊಂಡು ಮುಂದೆ ಮುಂದೆ ನಡೆದು ಹಾಗೆಯೇ ಒಂದು ಗಾವುದ ದೂರದವರೆಗೂ ಹೋದರು. ಇವರೆಲ್ಲರಿಗೂ ಆಗ ಬಾಯಾರಿಕೆಯಿಂದ ಪ್ರಜ್ಞೆ ತಪ್ಪಿದಂತಾದರೂ ಸ್ವಲ್ಪ ಕಾಲದವರೆಗೆ ಅದನ್ನು ಲಕ್ಷ್ಯ ಮಾಡದೆ ಪ್ರಯತ್ನದಿಂದ ಆ ಬಿಲದೊಳಗೆ ಪ್ರವೇಶಿಸಿಬಿಟ್ಟರು. ಇವರಿಗೆ ಕೊನೆ ಕೊನೆಗೆ ಪ್ರಾಣದ ಮೇಲೆಯೇ ಆಸೆಯು ಬಿಟ್ಟು ಹೋಯಿತು.
ಎಲ್ಲರೂ ಆಹಾರವಿಲ್ಲದೆ ಕೃಶರಾಗಿದ್ದರು. ಎಲ್ಲರ ಮುಖಗಳು ಬಾಡಿಹೋದವು. ಹೀಗೆ ಬಹಳವಾಗಿ ಬಳಲಿ ಬಂದ ಆ ವಾನರರ ದೃಷ್ಟಿಗೆ ಮುಂದೆ ಸಮೀಪದಲ್ಲಿ ಆ ಬೆಳಕು ಕಾಣಿಸಿದ ಮೇಲೆಯೇ ಇವರ ಮನಸ್ಸಿಗೆ ಸ್ವಲ್ಪವಾಗಿ ಉಲ್ಲಾಸವು ಹುಟ್ಟಿತು. ಕತ್ತಲೆ ಇಲ್ಲದೆ ಅತಿ ಮನೋಹರವಾದ ಆ ಪ್ರದೇಶದಲ್ಲಿ ಅಗ್ನಿಯಂತೆ ಜಾಜ್ವಲ್ಯಮಾನಗಳಾಗಿ ಸುವರ್ಣಮಯಗಳಾಗಿದ್ದ ವೃಕ್ಷಗಳನ್ನು ನೋಡಿದರು. ಮತ್ತಿ, ತಾಳೆ, ಹೊನ್ನೆ, ಸುರಹೊನ್ನೆ, ಅಸುಗೆ, ಸಂಪಗೆ ಮುಂತಾದ ಪುಷ್ಪಿತಗಳಾದ ಸಮಸ್ತ ವೃಕ್ಷಗಳು ಸುವರ್ಣಮಯವಾಗಿಯೇ ಹೊಳೆಯುವುದನ್ನು ಕಂಡರು. ಅಲ್ಲಿನ ಒಂದೊಂದು ಮರವು ಚಿತ್ರ ವಿಚಿತ್ರಗಳಾದ ಚಿನ್ನದ ಗೊಂಚಲುಗಳಿಂದಲೂ ಚಿನ್ನದ ಚಿಗುರುಗಳಿಂದಲೂ ಶೇಖರಗಳಿಂದಲೂ ಸುವರ್ಣ ಲತೆಗಳಿಂದಲೂ ಕೂಡಿ ಸ್ವರ್ಣಾಭರಣಗಳಿಂದ ಅಲಂಕರಿಸಲ್ಪಟ್ಟಂತೆಯೇ ಕಾಣಿಸುತ್ತಿತ್ತು. ಒಂದೊಂದು ಮರವು ಬಾಲಸೂರ್ಯನಂತೆ ಹೊಳೆಯುತ್ತಿತ್ತು. ಒಂದೊಂದು ಮರದ ಜಗುಲಿಯು ವೈಢೂರ್ಯಮಯವಾಗಿದ್ದಿತು. ಬಗೆ ಬಗೆಯ ಬೆಳ್ಳಿಯ ಮರಗಳನ್ನು ಕಂಡರು. ಜಲಪಕ್ಷಗಳಿಂದ ತುಂಬಿ ನೀಲ ವೈಢೂರ್ಯವುಳ್ಳ ಅನೇಕ ಸರೋವರಗಳನ್ನು ಕಂಡರು. ಅಲ್ಲಿನ ಕಮಲಗಳೆಲ್ಲವೂ ಸುವರ್ಣಮಯಗಳಾಗಿ ಬಾಲಸೂರ್ಯ ಬಿಂಬಗಳಂತೆಯೇ ಕಾಣಿಸುತ್ತಿದ್ದವು. ಅಲ್ಲಿನ ಆಮೆ, ಮೀನು ಮೊದಲಾದ ದೊಡ್ಡ ದೊಡ್ಡ ಜಲಚರ ಪ್ರಾಣಿಗಳು ಸುವರ್ಣಮಯಗಳಾಗಿಯೇ ಇದ್ದವು. ತಿಳಿ ನೀರಿನಿಂದ ತುಂಬಿದ ಇಂತಹ ಅನೇಕ ಸರೋವರಗಳನ್ನು ಕಂಡರು. ಅಲ್ಲಲ್ಲಿ ಸುವರ್ಣಮಯಗಳಾದ ದೊಡ್ಡ ದೊಡ್ಡ ಮನೆಗಳನ್ನು ಮನೆಗಳು ಗೋಚರಿಸಿದವು. ಚಿನ್ನದ ಕಿಟಕಿಗಳುಳ್ಳದ್ದಾಗಿ ಮುತ್ತಿನ ಮಣಿಗಳಿಂದ ಅಲಂಕರಿಸಲ್ಪಟ್ಟ ಚಿನ್ನ ಬೆಳ್ಳಿಯ ವಿಮಾನಗಳನ್ನು, ವೈಡೂರ್ಯ ಖಚಿತಗಳಾದ ಚಿನ್ನ ಬೆಳ್ಳಿಯ ನೆಲಗಟ್ಟುಗಳನ್ನು ಕಂಡರು. ಹವಳದಂತೆ ಹೊಳೆಯುತ್ತಾ ಪುಷ್ಪ ಫಲಗಳಿಂದ ತುಂಬಿದ ಮರಗಳ ಸಾಲುಗಳನ್ನು ಕಂಡರು. ಅವೆಲ್ಲವೂ ಸುವರ್ಣ ಭ್ರಮರಗಳಿಂದಲೂ ಬಗೆ ಬಗೆಯ ಸುವಾಸನೆಯುಳ್ಳ ಮಕರಂದ ರಸಗಳಿಂದಲೂ ಶೋಭಿಸುತ್ತಿದ್ದವು. ಅಲ್ಲಲ್ಲಿ ಸುವರ್ಣ ರತ್ನಗಳಿಂದ ಚಿತ್ರಿತಗಳಾದ ಶಯನಗಳನ್ನು, ಆಸನಗಳನ್ನು, ಬೆಲೆಯುಳ್ಳ ವಾಹನಗಳನ್ನು ನೋಡಿದರು. ಎಲ್ಲೆಲ್ಲಿ ನೋಡಿದರು ಚಿನ್ನ, ಬೆಳ್ಳಿ, ಕಂಚು ಮೊದಲಾದ ಉತ್ತಮ ಲೋಹದ ಪಾತ್ರೆಗಳು ರಾಶಿ ರಾಶಿಯಾಗಿ ಕಾಣಿಸುತ್ತಿದ್ದವು. ಅಗರು, ಚಂದನ ಮುಂತಾದ ಸುಗಂಧ ದ್ರವ್ಯಗಳು ತುಂಬಿದ್ದವು. ಶುದ್ಧವಾಗಿಯೂ ರುಚಿಯಾಗಿಯೂ ಇರುವ ಫಲಮೂಲಗಳನ್ನು, ಸರ್ವೋತ್ತಮಗಳಾದ ಪಾನದ್ರವ್ಯಗಳನ್ನು, ರಸವತ್ತಾದ ಜೇನನ್ನು, ದಿವ್ಯ ವಸ್ತ್ರ ರಾಶಿಗಳನ್ನು, ರತ್ನ ಕಂಬಳಿಗಳನ್ನು, ವಿಚಿತ್ರವಾದ ಅಜಿನಗಳನ್ನು ಕಂಡರು. ಅಲ್ಲಲ್ಲಿ ರಾಶಿ ಹಾಕಲ್ಪಟ್ಟು ಅಗ್ನಿಯಂತೆ ದೇದೀಪ್ಯಮಾನವಾದ ಚಿನ್ನದ ಗಟ್ಟಿಗಳನ್ನು ಕಂಡರು. ಹೀಗೆ ಸರ್ವೋತ್ತಮಗಳಾದ ಭೋಗದ್ರವ್ಯಗಳಿಂದ ತುಂಬಿದ ಆ ಸ್ಥಳದಲ್ಲಿ ಆ ವಾನರರು ಅಲ್ಲಲ್ಲಿ ಹುಡುಕುತ್ತಾ ಬರುವಾಗ ಸಮೀಪದಲ್ಲಿ ಒಂದು ಸ್ತ್ರೀ ವ್ಯಕ್ತಿಯನ್ನು ಕಂಡರು. ಅವಳು ನಾರುಬಟ್ಟೆಯನ್ನು ಕೃಷ್ಣಾಜಿನವನ್ನು ಧರಿಸಿ ನಿಯತಾಹಾರಳಾಗಿ ತಪಸ್ಸು ಮಾಡುತ್ತಾ ತನ್ನ ತಪಸ್ ತೇಜಸ್ಸಿನಿಂದ ಜ್ವಲಿಸುವಂತೆ ಕಾಣುತ್ತಿದ್ದಳು.
ಅವಳನ್ನು ನೋಡಿದೊಡನೆ ಈ ವಾನರರಿಗೆ ಅತ್ಯಾಶ್ಚರ್ಯವು ಉಂಟಾಯಿತು. ಎಲ್ಲರೂ ಅಲ್ಲಿಯೇ ಸ್ತಬ್ಧರಾಗಿ ನಿಂತರು. ಆಗ ಹನುಮಂತನು ಧೈರ್ಯದಿಂದ ಮುಂದೆ ಬಂದು ಅವಳನ್ನು ಕುರಿತು, ಎಲೈ, ನೀನು ಯಾರು? ಈ ಬಿಲವು ಯಾರದು? ಈ ಉತ್ತಮ ದ್ರವ್ಯಗಳು ಎಲ್ಲಿಯವು ಎಂದು ಕೈಮುಗಿದು ವಿನಯದಿಂದ ಕೇಳಿದನು. ಇಲ್ಲಿಗೆ ಐವತ್ತನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.